ಮೊದಲನೇದಾಗಿ ಮಹೇಶ್ ತಮ್ಮನವರು ಅರ್ಥ ಮಾಡ್ಕೋಬೇಕು. ಯಾಕಂತಂದ್ರೆ ಒಂದು 8 ತಿಂಗಳಾಗಿಲ್ಲ ಇನ್ನೂ ನಮ್ಮ MLA election ಆಗಿ ಮಹೇಶ್ ತಮ್ಮನವರು ಟಿಕೆಟ್ ಕೊಟ್ಟವರು ಸತೀಶ್ ಜಾರಕಿಹೊಳಿ ಅವರು, ಅದನ್ನು ಅವ್ರು ಅರ್ಥ ಮಾಡಿ ಮತ್ತು ಅವ್ರ ಪರವಾಗಿ ಪ್ರಚಾರ ಮಾಡಿ ಅವ್ರು ಆರಿಸಿ ತರುವಂಥ ಪ್ರಯತ್ನ ಕೂಡ ಅವ್ರು ಮಾಡಿದ್ದಾರೆ. ಯಾರೋ ಒಬ್ರು ಕಲಿಸಿದ ಮಾತು ಕೇಳಿ ಈ ಪ್ರೆಸ್ ಮೀಟ್ ಮಾಡೋದ್ರೊಳಗೆ ಅರ್ಥ ಇರಂಗಿಲ್ಲ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಸ್ಟೇಟ್ ಲೆವೆಲ್ ಲೀಡರ್ ಇರೋದ್ರಿಂದ ಏನಾರು ಒಂದು ತಪ್ಪು ಮಾತಾಡಿರ್ಬೋದು, ಇಲ್ಲ ಅಂತ ಹೇಳಂಗಿಲ್ಲ. ಅದನ್ನು ಅವರು ಖುದ್ದಾಗಿ ಅವ್ರು ಭೇಟಿಯಾಗಿ ಮಾತಾಡ್ಬೋದಿತ್ತು. ಅದನ್ನು ಸಾರ್ವಜನಿಕವಾಗಿ ಅದನ್ನು ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ ಆಗಿತ್ತು. ಅದನ್ನು ಕೂಡ ಮಾತಾಡಿದಾರೆ ಅವ್ರ. ಈಗ ನನ್ನ ಹೆಸರು ಕೂಡ ಪ್ರಸ್ತಾವನೆ ಮಾಡಿದಾರೆ ಅವ್ರು. ಸತ್ಯ ಮಹಾವೀರ್ ಮೋಹಿತೆ ಅವ್ರಿಗೆ ಹಿಂಗೆ ಬೇರೆ ಏನೋ ಒಂದು ವ್ಯವಸ್ಥೆ ಹೇಳಿದಾರೆ ಅವ್ರು. ಅದು ಸತೀಶ್ ಜಾರಕಿಹೊಳಿ ಅವರು ನಾನೊಬ್ಬ ಸಾಮಾನ್ಯ ಕುಟುಂಬದಲ್ಲಿ ಬಂದಂಥ ಮನುಷ್ಯನ, ಇವತ್ತು ಈ ಮಟ್ಟಕ್ಕೆ ಬಂದು ಒಂದು ನ್ಯಾಷನಲ್ ಪಾರ್ಟಿಗೆ ಟಿಕೆಟ್ ಕೊಡಕ್ಕೆ ಸತೀಶ್ ಜಾರಕಿಹೊಳಿ ಇದ್ದಾಗ ನಂಗೆ ಟಿಕೆಟ್ ಸಿಕ್ತು ಹೊರತಾಗಿ ಮಹಾವೀರ್ ಮೋಹಿತಿನ ಪರವಾಗಿ ಅಥವಾ ಮಹಾವೀರ್ ಮೋಹಿತೆ ಅಥವಾ ಮಹಾವೀರ್ ಮೋಹಿತಿನ ಸಮಾಜ ನೋಡಿ ಯಾರು ಟಿಕೆಟ್ ಕೊಡಲಿಲ್ಲ. ಸತೀಶ್ ಜಾರಕಿಹೊಳಿ ಅವರು ನನಗೊಬ್ಬ ಅವ್ರು ನನ್ನ ಅವರೊಂದು ಕಾರ್ಯಕರ್ತ ಅಥವಾ ಪಕ್ಷದ ಕಾರ್ಯಕರ್ತ ಅಥವಾ ಒಂದು ದೃಷ್ಟಿ ಇಟ್ಕೊಂಡು ಅವ್ರು ನಂಗೆ ಟಿಕೆಟ್ ಕೊಟ್ಟಿದ್ದಾರೆ. ನಮ್ಮ ಅವರ ಸಂಬಂಧ ಕೆಡಿಸುವಂಥ ಪ್ರಯತ್ನ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು, ನನಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೊಟ್ಟಾಗ ನನ್ನ ವಿರುದ್ಧ ಯಾರು ನಿಂತರು, ಇಂಡಿಪೆಂಡೆಂಟ್ ಸ್ವತಂತ್ರ ಅಭ್ಯರ್ಥಿ ಯಾರಾದರು, ನಿಮ್ಮ ಮಾವಾದರು, ಹಾಗಾದ್ರೆ ಸಮಾಜಕ್ಕೆ ನೀವು ದ್ರೋಹ ಮಾಡಿರೋ ಸತೀಶ್ ಜಾರಕಿಹೊಳಿ ದ್ರೋಹ ಮಾಡಬೇಕು ಅಂತ ನೀವು ಅರ್ಥ ಮಾಡ್ಕೋಬೇಕು. ಇದನ್ನೆಲ್ಲ ನಾವು ಸಾರ್ವಜನಿಕವಾಗಿ ಚರ್ಚೆ ಮಾಡಬಾರ್ದು. ಆದ್ರೆ ನೀವು ಸಾರ್ವಜನಿಕವಾಗಿ ಚರ್ಚೆ ಮಾಡಿದ್ರೆ ಸಾರ್ವಜನಿಕ ಮುಖಾಂತರ ನಿಮ್ಗೆ ನಾ ಹೇಳಕ್ಕೆ ಇಂಥ ಬೆಳವಣಿಗೆಗಳು ಸರಿಯಲ್ಲ, ಇದನ್ನು ಬಂದ್ ಮಾಡ್ರಿ. ಆಮೇಲೆ ಸತೀಶ್ ಜಾರಕಿಹೊಳಿ ಒಬ್ಬ ಸ್ಟೇಟ್ ಲೀಡರ್ ಅದಾರ ಅವ್ರು. ಈ ದೇಶನ್ಯಾಗ ಜಗತ್ತಿನೊಳಗ ಅಂಬೇಡ್ಕರ್ನ ಹೆಂಗೆ ಒಂದು ನಾಯಕತ್ವ ಒಪ್ಕೊಂಡರು, ಹಂಗೆ ಕರ್ನಾಟಕದಲ್ಲಿ ಸತೀಶ್ ಜಾರಕಿಹೊಳಿ ದಲಿತರ ನಾಯಕತ್ವ ಒಪ್ಕೊಂಡಾರ ಅವ್ರನ್ನ. ನಿಮ್ಮಂಥವ್ರು ಹೇಳೋದ್ರಿಂದ ಅವ್ರ ನಾಯಕತ್ವಕ್ಕೇನು ಧಕ್ಕೆ ಬರಂಗಿಲ್ಲ. ಅದನ್ನು ಒಂದು ಮಾತು ನಿಮ್ಗೆ ಹೇಳ್ತಾನೆ, ನೀವೊಬ್ಬರು ನಮ್ಮ ಸಮಾಜದವ್ರು ಇದ್ದೀರಿ ಅಂತ ಏನು ಪರಿಸ್ಥಿತಿ ಬಂದಿದ್ರು ಕೂಡ ಅವ್ರ ಗುಡಿ ಚರ್ಚೆ ಮಾಡ್ಬೋದಿತ್ತು. ಅದನ್ನು ಸಾರ್ವಜನಿಕವಾಗಿ ಚರ್ಚೆ ಮಾಡ್ತಾರೊಳಗೆ ಅರ್ಥ ಇಲ್ಲ. ನೀವು ಯಾರೋ ಒಬ್ರು ಘಾಟಿಗೆ ಅವ್ರನ್ನ ಹೆಸರು ತಗೋತೀರಿ, ಮಾವೀರ್ ಮೋಹಿತೆ ಅವ್ರ ತಗೋತೀರಿ, ಮಾಳಿಗೆ ಅವ್ರ ಹೆಸರು ತಗೋತೀರಿ, ಇವೆಲ್ಲ ವೈಯಕ್ತಿಕವಾಗಿ ಅವ್ರವ್ರ ರಾಜಕಾರಣಕ್ಕೆ ಬಂದಂಥ ಅದಕ್ಕೆ ಇದಕ್ಕೆ ಸಂಬಂಧ ಬರಂಗಿಲ್ಲ. ಅದಕ್ಕೆ ದಯಮಾಡಿ ಇಂಥ ವಿಷಯಗಳನ್ನ ಮತ್ತು ನನ್ನ ಮತ್ತು ಸತೀಶ್ ಜಾರಕಿಹೊಳಿ ಸಂಬಂಧ ನೀವೇನು ಕೆಡಿಸುವಂಥ ಪ್ರಯತ್ನ ಮಾಡತ್ತೀರ ಅದನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ MLA ಎಲೆಕ್ಷನ್ದಾಗ ನಮ್ದೆಲ್ಲರೂ ಕೂಡ ನೀವು ಹೇಳ್ತೀರಿ, ನೀವು ಜಾತಿ ಬದಲ ನಮ್ಮನ್ನು ಮುಗ್ಸಾಕ್ತಾರೋ ಮುಗ್ಸಾಕ್ ಪ್ರಯತ್ನ ಮಾಡೋರು. ಇದೇ ನೀವು ಸ್ವತಂತ್ರ ಅಭ್ಯರ್ಥಿ ಇದ್ದಾಗ ಮಾಯರ್ಮತಿ ಅವರು ಎಲ್ಲ ಜನರಲ್ ಮಂದಿ ಮ್ಯಾಗ ಅಟ್ರಾಸಿಟಿ ಕೇಸ್ ಮಾಡಿ ಅವ್ರನ್ನೆಲ್ಲರೂ ಹರಾಸ್ಮೆಂಟ್ ಮಾಡತ್ತ ಹೇಳಿದವ್ರ ನೀವು. ಹಂಗಾದ್ರೆ ನೀವು ಸಮಾಜಕ್ಕೆ ದ್ರೋಹ ಮಾಡ್ರಿ, ಅವ್ರು ಮಾಡಿ. ಯಾರು ಇವತ್ತು ನೀವು ಸ್ವತಂತ್ರ ಅಭ್ಯರ್ಥಿ ಅದಾರು, ಮಾಳಿಗೆಯವ್ರ ವಿರುದ್ಧ ಯಾರ ನಿಲ್ಲಕ್ಕೆ ಪ್ರಯತ್ನ ಮಾಡಿ ನನ್ನ ಕೂಡ ಸ್ವತಂತ್ರ ಅಭ್ಯರ್ಥಿ ಯಾರು ಮಾಡಕ್ಕೆ ಹೇಳಿದ್ರು, ಯಾರು ನಿಮ್ಮನ್ನು ಇವತ್ತು ಎಲೆಕ್ಷನ್ ನಿಲ್ಸಿದ್ರು ಅವರು ಕೂಡ ಅವತ್ತು ಕೂಡ ಅವ್ರನ್ನ ಎಲೆಕ್ಷನ್ ನಿಲ್ಸಿದ್ರು, ಅವ್ರು ನೀವು ಹೆಸರು ಹೇಳಂಗಿಲ್ಲ. ಅಂದ್ರೆ ನೀವು ಯಾರು ಈಗ ಸಮಾಜಗೋಸ್ಕರ ಹೋರಾಟ ಮಾಡ್ತಾರೋ, ಸಮಾಜಗೋಸ್ಕರ ಕೆಲಸ ಮಾಡ್ತಾರೋ ಅವ್ರು ನೀವು ಕೆಡಿಸುವಂಥ ಪ್ರಯತ್ನ ನೀವು ಮಾಡುವಂಥ ಪ್ರಯತ್ನ ಸರಿಯಲ್ಲ. ದಯಮಾಡಿ ನಿಮ್ಗೊಂದು ಮಾತು ನಾವು ವಿನಂತಿ ಮಾಡ್ಕೋತೇನೆ. ನಿಮ್ಗೆ MLA ಇರ್ಬೋದು, ಅದರ ವಯಸ್ಸಿನ ನನಕ ಸಣ್ಣವ್ರದ್ರಿ, ನಿಮ್ದು ಏನಿದ್ರು ಕೂಡ ಅದು ಪಕ್ಷದ ವೇದಿಕೆ ಮೇಲೆ ಚರ್ಚೆ ಮಾಡ್ರಿ. ಸಾರ್ವಜನಿಕವಾಗಿ ಈ ರೀತಿ ಚರ್ಚೆ ಮಾಡಿ ಸತೀಶ್ ಜಾರಕಿಹೊಳಿ ಅವರು ನೀವು ಏನು ಒಂದು ಅವ್ರನ್ನ ಇದ ಮಾಡುವಂಥ ಪ್ರಯತ್ನ ಮಾಡತ್ತೀರಿ, ಇದು ನಿಮ್ಮ ಸ್ವಂತ ಬುದ್ಧಿ ಅಲ್ಲ, ಯಾರೋ ಕಲಿಸಿದ ಬುದ್ಧಿಯಿಂದ ನೀವೇನು ಮಾತಾಡತ್ತೀರಿ ಮಾತಾಡೋದು ಬಂದ್ ಮಾಡ್ರಿ. ಮತ್ತು ಇವು ಮುಂದಿನ ದಿನಮಾನಗಳು ಇಂಥವು ಸರಿಯಲ್ಲ. ಯಾಕಂತಂದ್ರೆ ನಿಮಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೊಟ್ಟ ನಿಮ್ಗೆ ಆರಿಸಿ ತರುವಂಥ ಪ್ರಯತ್ನ ಮಾಡಿ ನಿಮ್ಗೆ MLA ಮಾಡೋಕೆ ಪ್ರಯತ್ನ ಮಾಡಿದವರು ಸತೀಶ್ ಜಾರಕಿಹೊಳಿ. ಅದನ್ನೆಲ್ಲ ಬಿಟ್ಕೊಂಡು ಯಾರೋ ಒಬ್ರು ಹೇಳಿದಾರತ್ತ ಅವ್ರನ್ನ ಕೇಳ್ಕೊಂಡು ಅವ್ರ ಮಾತು ಕೇಳಿ ನೀವು ಮಾತಾಡಕ್ಕೆ ಹೋಗ್ಬೇಡ್ರಿ. ಹಿಂದೆ ಕೂಡ ನಿಮ್ಮ ಸ್ವತಂತ್ರ ಅಭ್ಯರ್ಥಿ ಅಂತ ನಿಮ್ಮ ಮಾವನವರು ಕೂಡ ಎತ್ತ ಬೇಕಾದ ಅದನ್ನು ಭಾಷೆಗಳು ಯೂಸ್ ಮಾಡಿದಾರೆ. ಇವೆಲ್ಲ ಯಾವ ಯಾವ ರೀತಿ ಯಾವ ಯಾವ ಇದನ್ನು ಮಾಡೋದ್ರಿಂದ ಮತ್ತೆ ಈಗ ಒಂದು ಇಲ್ಲೇನು ಪ್ರಶ್ನೆ ಆಗ್ತೈತೆ ಅಂದ್ರೆ, ನಿಮ್ಮ ಮಾವನವರ ಸ್ವತಂತ್ರ ಅಭ್ಯರ್ಥಿ ಇದ್ದಾಗ ಸಂಶಯ ಬರೋದು ಸ್ವಾಭಾವಿಕ. ರಾಜಕಾರಣದಾಗ ಈ ವಿಶ್ವಾಸ ಅವಿಶ್ವಾಸ ಇವೆರಡು ಕೂಡ ಒಂದೇ ಇದ್ರ ಮ್ಯಾಗ ಹೋಗ್ತಿರ್ತಾವೆ. ಅದು ಯಾವಲ್ಲಿ ಯಾವ ಸ್ಫೋಟ ಆಗ್ತಾವೆ ಹೇಳಾಕ್ತಿರಲ್ಲ. ಅದೇನಾರ ಹಂಗೆ ಅನ್ಸಿತ್ತಂದ್ರೆ ನೀವು ಅವ್ರ ಗುಡಿ ಕೂತ್ ಚರ್ಚೆ ಮಾಡಿ ಮಾತಾಡ್ಕೊಳ್ಬೋದಿತ್ತು. ಅದನ್ನು ಸಾರ್ವಜನಿಕವಾಗಿ ನೀವು ಮಾತಾಡ್ತೀರಿ, ನಿಮ್ಮ ವೈಯಕ್ತಿಕವಾದಂಥ ಇದ್ರನ್ನ ತೊಗೊಂಡ ನೀವು ಸಮಾಜ ತೊಗೊಂಡು ಬರೋದಿಲ್ಲ ಅರ್ಥಲ್ಲ. ಸಮಾಜಕ್ಕೆ ಮತ್ತು ಇದಕ್ಕೆ ಸಂಬಂಧ ಇಲ್ಲ.